T twenty ವಿಶ್ವಕಪ್ ಎರಡು ಸಾವಿರದ ಇಪ್ಪತ್ನಾಲ್ಕು ದಾಖಲೆ ಮೊತ್ತದ ಬಹುಮಾನ ಘೋಷಿಸಿದ icc. ಕ್ರಿಕೆಟ್ ಟಿ ಟ್ವೆಂಟಿ ವಿಶ್ವಕಪ್ನ ಒಂಬತ್ತನೇ ಆವೃತ್ತಿಯ ವಿಜೇತರಿಗೆ ಭಾರಿ ಮೊತ್ತದ ಬಹುಮಾನವನ್ನು ಅಂತಾರಾಷ್ಟ್ರೀಯ ಕ್ರಿಕೆಟ್ ಕೌನ್ಸಿಲ್ ಘೋಷಿಸಿದೆ. ಕ್ರಿಕೆಟ್ ಇತಿಹಾಸದಲ್ಲೇ ಇದು ಈವರೆಗೆ ಅತ್ಯಧಿಕ ಬಹುಮಾನ ಮೊತ್ತವಾಗಿದೆ. ಬಾರ್ಬಡೋಸ್ನಲ್ಲಿರುವ ಕಿಂಗ್ಸ್ಟನ್ ಓವಲ್ನಲ್ಲಿ ಜೂನ್ ಇಪ್ಪತ್ತೊಂಬತ್ತರಂದು ನಡೆಯುವ ಅಂತಿಮ ಪಂದ್ಯದಲ್ಲಿ ಟ್ರೋಫಿ ಎತ್ತುವ ತಂಡಕ್ಕೆ ಬರೋಬ್ಬರಿ ಇಪ್ಪತ್ನಾಲ್ಕು ಪಾಯಿಂಟ್ ಐದು ಲಕ್ಷ ಅಮೆರಿಕನ್ ಡಾಲರ್ ಇಪ್ಪತ್ತು ಪಾಯಿಂಟ್ ಮೂವತ್ತಾರು ಕೋಟಿ ಬಹುಮಾನ ಪಡೆಯಲಿದ್ದಾರೆ. ಎರಡನೇ ಸ್ಥಾನ ಪಡೆದ ತಂಡಕ್ಕೆ ಹನ್ನೆರಡು ಪಾಯಿಂಟ್ ಎಂಟು ಅಮೆರಿಕನ್ ಡಾಲರ್ ಹತ್ತು ಪಾಯಿಂಟ್ ಅರವತ್ಮೂರು ಕೋಟಿ ಬಹುಮಾನ ಸಿಗಲಿದೆ. ಸೆಮಿಫೈನಲ್ ಹಂತಕ್ಕೆ ತಲುಪಿದ ತಂಡಗಳಿಗೆ ತಲಾ ಆರು ಪಾಯಿಂಟ್ ಐವತ್ನಾಲ್ಕು ಕೋಟಿ ಬಹುಮಾನ ಸಿಗಲಿದೆ. ಸೂಪರ್ ಎಂಟರ ಹಂತದಲ್ಲೇ ಪರಾಭವಗೊಳ್ಳುವ ನಾಲ್ಕು ತಂಡಗಳಿಗೆ ತಲಾ ಮೂರು ಪಾಯಿಂಟ್ ಹದಿನೇಳು ಕೋಟಿ ಲಭಿಸಲಿದೆ. ಒಂಬತ್ತು ಮತ್ತು ಹತ್ತು, ಹನ್ನೊಂದು ಹಾಗೂ ಹನ್ನೆರಡನೇ ಸ್ಥಾನ ಪಡೆಯುವ ತಂಡಗಳಿಗೆ ತಲಾ ಎರಡು ಕೋಟಿ ಸಿಗಲಿದೆ. ಇವುಗಳೊಂದಿಗೆ ಪ್ರತಿ ತಂಡವು ಆಡುವ ಪ್ರತಿ ಪಂದ್ಯಕ್ಕೆ ಇಪ್ಪತ್ತೈದು ಲಕ್ಷ ಹೆಚ್ಚುವರಿ ಹಣ ಪಡೆಯಲಿದೆ. ಇಪ್ಪತ್ತೆಂಟು ದಿನಗಳಲ್ಲಿ ಒಟ್ಟು ಐವತ್ತೈದು ಪಂದ್ಯಗಳು ನಡೆಯಲಿವೆ. ಇದಕ್ಕಾಗಿ ಅಮೆರಿಕ ಮೂರು, ವೆಸ್ಟ್ ಇಂಡೀಸ್ ಆರು ಸೇರಿ ಒಟ್ಟು ಒಂಬತ್ತು ಕ್ರೀಡಾಂಗಣಗಳನ್ನು ಸಜ್ಜುಗೊಂಡಿದೆ. ಜೂನ್ ಒಂದರಿಂದ ಆರಂಭವಾಗಿರುವ ಟಿ ಟ್ವೆಂಟಿ ವಿಶ್ವಕಪ್ ಸುತ್ತಿನಲ್ಲಿ ನಲವತ್ತು ಪಂದ್ಯಗಳು ನಡೆಯಲಿವೆ. ನಂತರ ಸೂಪರ್ ಹಂತ ತಲುಪಿ ಸೆಮಿಫೈನಲ್ ಹಾಗೂ ಫೈನಲ್ ಪಂದ್ಯ ನಡೆಯಲಿದೆ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂತೆಲ್ಲ ವಿಡಿಯೋಗಳು ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video. Please like, share and subscribe our channel for more videos.